Lotus Temple ಅಥವಾ ಕಮಲ ದೇವಾಲಯ, ಇದು ಕಲ್ಕಾಜಿ ಮಂದಿರ್ ಮೆಟ್ರೋ ಸಮೀಪ ಐತಿ. Lotus Temple ಅನ್ನೋದು ಬಹಾಯಿ ಸಮುದಾಯದ ಒಂದು ಧ್ಯಾನ ಕೇಂದ್ರ. ಇದು ಆ್ಯಕ್ಚುಲಿ ಕಮಲದ ಆಕಾರದೊಳಗೈತಿ. ಇಲ್ಲಿ ಎಲ್ಲ ಜಾತಿಯ ಜನರು ಬರ್ಬೋದು. ಇದ್ರದ್ದು ಆರ್ಕಿಟೆಕ್ಟ್ ಫರಿಬೋರ್ಜ್ ಸಾಭಾ ಅನ್ನೋರು. ಇದನ್ನ ಹತ್ತೊಂಬತ್ತು ನೂರ ಎಂಬತ್ತಾರೊಳಗೆ ಜನರಿಗೆ, ಸಾಮಾನ್ಯ ಜನರಿಗೆ ಪರ್ಮಿಷನ್, ಒಳಗೆ ಬರಲಿಕ್ಕೆ, ನೋಡಲಿಕ್ಕೆ ಒಂದು ಪರ್ಮಿಷನ್ ಕೊಟ್ಟರು. ಅರ್ಧ ದಿವಸ ಹೋಗಿ ಬರಲಿಕ್ಕೆ ಭಾಳ ಚಂದದಂಥ ಒಂದು ಜಾಗ ಇದು. ಯಾರಿಗೆ ವಿಶೇಷವಾಗಿ ಧ್ಯಾನ ಮಾಡ್ಬೇಕಂತಾರ, ಶಾಂತವಾಗಿ ಕುಂಡಿರ್ಬೇಕಂತಾರ, ಅಂಥವ್ರಿಗೆ ಇದು ಒಂಥರ ಪ್ರಶಸ್ತವಾದಂಥ ಜಾಗ. ದೇವಸ್ಥಾನದ ಮುಖ್ಯ ದ್ವಾರದ ಮಟ್ಟ ಹೋಗ್ಬೇಕಾಕತಿ. ಅಲ್ಲೇ ಹೋದ ಕೂಡಲೇ ಒಬ್ಬರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಒಬ್ಬರು ಮೇಡಮ್, ನೀವೆಲ್ಲ ಒಳಗೆ ಹೋದ್ಮೇಲೆ ಮೊಬೈಲ್ ಆಫ್ ಮಾಡಬೇಕು, ಶಾಂತ ರೀತಿಯಿಂದ ಇರಬೇಕು, ಧ್ಯಾನ ಮಾಡ್ಬೇಕು, ಅಲ್ಲೇ ಯಾವುದು ಗಲಾಟೆ ಮಾಡಂಗಿಲ್ಲ, ಇಂಥವೆಲ್ಲ ಒಂದಿಷ್ಟು ವಾರ್ನಿಂಗ್ ಕೊಟ್ಟು ಒಳಗೆ ಕಳಿಸ್ಕೊಡ್ತಾರೆ. ಹಂಗೆ ನಾನು ಒಳಗೆ ಹೋದೆ. ಒಳಗೆ ಭಾಳ ಶಾಂತವಾದಂಥ ಒಂದು ವಾತಾವರಣ, ಯಾರು ಮಾತಾಡಂಗಿಲ್ಲ. ನಿಮಗೆ ಧ್ಯಾನ ಮಾಡ್ಬೇಕಂದ್ರೆ ಕಟ್ಟಿಗೆ ಕುರ್ಚಿ ಇರ್ತಾವೆ, ಸುತ್ತಲೂ ರೌಂಡ್ ಕುತ್ಕೊಂಡು ಧ್ಯಾನ ಮಾಡ್ಬೋದು. ಎಷ್ಟು ಬೇಕಾದರೂ ಹೊತ್ತು ಕುಂಡಿರ್ಬೋದು ನೀವು. ಮಧ್ಯಾಹ್ನ ಮತ್ತು ನಾನು Pradhanmantri Sangrahalaya ಅಲ್ಲೇ ಹೋದೆ. ಇದು ಮುಖ್ಯವಾಗಿ ನೆಹರು ಅವರಿಂದ ಹಿಡಿದು ಪ್ರಧಾನಿ ಮೋದಿಯವರವರೆಗೆ ಎಲ್ಲ ಪ್ರಧಾನಮಂತ್ರಿಗಳ ವಿಶೇಷವಾದಂಥ ಅವರ ಬರವಣಿಗೆಗಳು, ಅವ್ರ ಜೊತೆ ಅವರ ಫೋಟೋಗಳು, ಈ ಪ್ರಧಾನಮಂತ್ರಿಗಳ ವಿಶೇಷತೆಗಳನ್ನು ಅಲ್ಲೇ ಪ್ರದರ್ಶನ ಮಾಡ್ಯಾರ. ಹೊರಗೆ ಬಂದ ಮೇಲೆ ಅಲ್ಲೇ ಪಕ್ಕದಲ್ಲೇ ಒಂದು ಕುಶಾಕ್ ಮಹಲ್ ಅಂತ ಹಳೆ ಕಾಲದ ಒಂದು ಮನೆ ಐತಿ. ಅದು ಹತ್ತು ಹದಿಮೂರು ನೂರ ಐವತ್ತೊಂದರೊಳಗೆ ಫಿರೋಜ್ ಶಾ ತುಘಲಕ್ ಅನ್ನೋನಿಂದ ಕಟ್ಟಲ್ಪಟ್ಟೈತದು. ಇದನ್ನು ಮುಖ್ಯವಾಗಿ ಶಿಕಾರಿಗರ್ ಅಂತಾರೆ. ಅಂದ್ರೆ ಇಲ್ಲಿ ಮ್ಯಾಲೆ ಕುತ್ಕೊಂಡು ರಾಜರು ಶಿಕಾರಿ ಮಾಡ್ತಿದ್ರಂತ ಪ್ರಾಣಿಗಳದು, ಹಿಂಗಾಗಿ ಅದಕ್ಕೆ ಶಿಕಾರಿಗರ್ ಅಂತಾರೆ. ಇದನ್ನೆಲ್ಲ ನೋಡಿಕೊಂಡು ನಾನು ನಾಲ್ಕು ಗಂಟೆಗೆ Nehru Planetarium ಅಲ್ಲಿ ಬಂದೆ. ಎರಡು ನೂರು ರೂಪಾಯಿ ಟಿಕೆಟ್ ಐತಿ ತ್ರೀ ಡಿ ಶೋ ನೋಡೋಕೆ. ನಲವತ್ತೈದು ನಿಮಿಷದ ಕಾರ್ಯಕ್ರಮ, ಭಾಳ ಚಂದ ಐತಿ. ಮಕ್ಕಳಿಗೂ ಮತ್ತು ವಿದ್ಯಾರ್ಥಿಗಳಿಗೂ ನೋಡಲೇಬೇಕಾದಂಥ ಒಂದು ತಾರಾಲಯ ಇದು. ಸೋಲಾರ್ ಸಿಸ್ಟಮ್ ಅಂದ್ರೆ ಸೌರವ್ಯೂಹವನ್ನು ತೋರಿಸ್ತಾರೆ ಇಲ್ಲಿ ಒಂದು ನಲವತ್ತೈದು ನಿಮಿಷ. ಭಾಳ ಅದ್ಭುತವಾದದ್ದು, ಕಲಿಯೋದು ಭಾಳ ಇರ್ತೈತಿ ಇದರಲ್ಲಿ. ನೋಡಿದ್ರೆ ಆ ಫೋಟೋಗ್ರಫಿ, ಆ ಸೌಂಡ್ ಸಿಸ್ಟಮು ಇವೆಲ್ಲ ನೋಡಲಿಕ್ಕೆ ಮತ್ತು ಕೇಳಲಿಕ್ಕೆ ಬಹಳ ಅದ್ಭುತ.
Thank you everyone.